Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸ್ಯಾಂಡಲ್ವುಡ್ ಸೆಲೆಬ್ರಿಟಿಗಳು ಆಗಾಗ ಟೆಂಪಲ್ ರನ್ ಮಾಡೋದು ಕಾಮನ್. ಕೆಲವು ದಿನಗಳ ಹಿಂದಷ್ಟೇ ನಟ ದರ್ಶನ್ ಕೂಡ ಕೇರಳದ Kannur ಇನಲ್ಲಿರುವ ಮಾಡಾಯಿಕಾವು ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ರು. ಇದೀಗ ಆ ದೇಗುಲಕ್ಕೆ ಭಕ್ತರ ದಂಡೇ ಹರಿದು ಬರ್ತಾ ಇದೆ.
Challenging star Darshan reel ಆಗ್ಲಿ ರಿಯಲ್ ಆಗ್ಲಿ ಮಾಸ್ ಹೀರೋ. ಸಿನಿಮಾ ರಿಲೀಸ್ ಆದ್ರೂ ಜನ ನುಗ್ತಾರೆ. ದರ್ಶನ್ ಎಲ್ಲಿ ಹೋದ್ರೂ ಜನಜಂಗುಳಿಯೇ ಇರುತ್ತೆ. ಆದ್ರೀಗ ದಾಸ ಹೋಗಿದ್ದ ದೇವಸ್ಥಾನಕ್ಕೂ ಡಿಮ್ಯಾಂಡ್ ಹೆಚ್ಚಿದೆ. ದರ್ಶನ್ ಪೂಜೆ ಬಳಿಕ ಭಗವತಿ ದೇಗುಲವು ಹೌಸ್ಫುಲ್. ಕೇರಳದ Kannur ದೇಗುಲಕ್ಕೆ ಹರಿದು ಬರ್ತಿರೋ ಭಕ್ತರು. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಸಿಲುಕಿರೋ ನಟ ದರ್ಶನ್ ಬೇಲ್ ಮೇಲೆ ಹೊರಗಿದ್ದಾರೆ. ಸದ್ಯ ಡೆವಿಲ್ ಸಿನಿಮಾ ಶೂಟಿಂಗ್ನಲ್ಲಿ ಬ್ಯುಸಿ ಇದ್ದಾರೆ. ಕಳೆದ ತಿಂಗಳು ದರ್ಶನ್ ಕೇರಳದ Kannur ಲ್ಲಿರುವ ಮಡಾಯಿಕಾವು ಶ್ರೀ ತಿರುವರ್ಕಾಟ್ ಕಾವು ಭಗವತಿ ದೇವಸ್ಥಾನಕ್ಕೆ ಭೇಟಿ ನೀಡಿದ್ರು. ಪತ್ನಿ ವಿಜಯಲಕ್ಷ್ಮಿ, ಪುತ್ರ ವಿನೀಶ್ ಹಾಗೂ ಧನ್ವೀರ್ ಜೊತೆ ಬಂದು Shatru Samhara Pooja ನೆರವೇರಿಸಿದ್ರು. ಇದಾದ ಬೆನ್ನಲ್ಲೇ ಭಗವತಿ ದೇಗುಲಕ್ಕೆ ಡಿಮಾಂಡ್ ಹೆಚ್ಚಿದ್ದು ಕರ್ನಾಟಕದಿಂದ ಭಕ್ತರ ದಂಡೆ ದಾಂಗುಡಿ ಇಡ್ತಿದೆ.
ದರ್ಶನ್ ಬಂದು ಹೋಗಿದ್ದಾರೆ ಅಂತ ಹೇಳಿ ನಮಗೆ ವಿಡಿಯೋ ಬಂದಿತ್ತು. ಅದರಿಂದ ನಮಗೂ ಸ್ವಲ್ಪ ಪ್ರಾಬ್ಲಮ್ ಇದೆಯಲ್ಲ, ಬಂದು ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ. 2-3 ಸಲ ದರ್ಶನ ಆಯಿತು. ಇವತ್ತು ಜಾತ್ರೆ ಇದೆ ಇಲ್ಲಿ, ಹಂಗಾಗಿ ತುಂಬ ಜನ ಬ್ಯಾಂಗ್ಳೂರ್ ಜನನೇ ಬರ್ತಾ ಇದ್ದಾರೆ.
ಈ ದೇಗುಲದಲ್ಲಿ ಪಾರ್ವತಿ ದೇವಿ ಭದ್ರಕಾಳಿಯಾಗಿ ಸಂಚರಿಸುತ್ತಿದ್ದಾಳೆಂಬ ನಂಬಿಕೆ ಇದೆ. ಉತ್ತರ ಕೇರಳದ ಎಲ್ಲಾ ಭದ್ರಕಾಳಿ ದೇಗುಲಕ್ಕೆ ಈ ದೇಗುಲ ತಾಯಿ ದೇವಸ್ಥಾನ ಎಂದು ಹೇಳಲಾಗುತ್ತೆ. ಈ ದೇವಿಗೆ ಪೂಜಿಸಿ ಶುದ್ಧ ಸಸ್ಯಾಹಾರಿಗಳು ಕೂಡ ದೇಗುಲದಲ್ಲಿ ನೀಡುವ ಮಾಂಸದ ಪ್ರಸಾದವನ್ನ ಸೇವಿಸ್ತಾರೆ.
ಭಗವತಿ ಅಮ್ಮನ ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು ಅಂದ್ಕೊಂಡು ತುಂಬ ತುಂಬ ದಿನದ ಆಸೆ ಇತ್ತು. ಇದು ಮೊದಲನೇ ಸಲ ವಿಸಿಟ್ ಮಾಡ್ತಾ ಇರೋದು. ಈ ಅಮ್ಮನ ದೇವಸ್ಥಾನಕ್ಕೆ ಬಂದ ಮೇಲೆ ತುಂಬ ಚೆನ್ನಾಗಿದೆ. ಇಲ್ಲಿ ಬಂದು Shatru Samhara Pooja ಅಂತ ಒಂದು ತುಂಬ ಪ್ರಸಿದ್ಧಿ ಅದು. ಅದು ಆ ಪೂಜೆಗೋಸ್ಕರ ಆ ಪೂಜೆ ಮಾಡ್ಸಕ್ಕೆ ಬಂದಿದ್ದೀವಿ.
ಉದ್ಯೋಗ, ವಿವಾಹ, ವ್ಯವಹಾರ ಗೊಂದಲ ಹೀಗೆ ನಾನಾ ಬೇಡಿಕೆಗಳ ಈಡೇರಿಕೆಗೆ ಇಲ್ಲಿ Shatru Samhara Pooja ನಡೆಯುತ್ತೆ. ದರ್ಶನ್ರಿಂದ ಕೇರಳದ ಭಗವತಿ ದೇವಸ್ಥಾನಕ್ಕೆ ಕನ್ನಡಿಗ ಭಕ್ತರ ಸಂಖ್ಯೆ ಹೆಚ್ಚಾಗ್ತಿದೆ. ಅಶೋಕ್, TV9, Mangaluru.